ನಮಸ್ಕಾರ ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ನಾವು Trivandrum ಅಂದರೆ Thiruvananthapuram ನಿಂದ ಹದಿನಾಲ್ಕು ಕಿಲೋಮೀಟ್ರು ಒಂದು Azhimala ಅನ್ನೋದು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆ ಅಜಿಮಾಲದಲ್ಲಿ ಒಂದು ಶಿವನ ಟೆಂಪಲ್ ಇದೆ. ಆ Azhimala ಶಿವನ ಟೆಂಪಲನ್ನು ನಿಮಗೆ ತೋರಿಸ್ತೀನಿ. ಅದರಲ್ಲಿ ಇನ್ನೊಂದು ವಿಶೇಷತೆ ಏನಂತ ಅಂದರೆ ಅಲ್ಲಿ ಒಂದು ಶಿವ Tandava ಸ್ಟ್ಯಾಚು ಇದೆ. ಅದನ್ನು ನಿಮಗೆ ಯಾವ ಥರ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. Thiruvananthapuram ನಲ್ಲಿ ನೀವು ಒಳ್ಳೊಳ್ಳೆ ಪ್ಲೇಸ್ಗಳನ್ನ ಸುತ್ತಬೇಕು ಅಂದ್ರೆ ಆಟೋನೇ ಮಾಡಬೇಕು, ಇಲ್ಲ ಬೈಕ್ಗಳನ್ನ ರೆಂಟಾಗಿ ತಗೊಂಡು ನಾವು ನೀವು ಪ್ಲೇಸ್ಗಳನ್ನ ವಿಸಿಟ್ ಮಾಡ್ಬೋದು. ನೋಡಿ, ಇವಾಗ ಬಂದಿದ್ದೀವಿ ಈಗ ಈ ಪ್ಲೇಸ್ಗೆ. ಆಟೋ ಅಲ್ಲಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಿಲ್ಲಿಸಿದ್ರು. ಇಲ್ಲಿ ಬೇರೆ ಆಟೋಗಳೆಲ್ಲ ಬರ್ತಾ ಇದ್ದಾವೆ, ಆದರೆ ಅವರು ಅಲೋ ಮಾಡೋದಿಲ್ಲ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸಿದ್ರು. ಇರಲಿ, ಪರವಾಗಿಲ್ಲ. ಇವಾಗ ನಾನು ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನೋ ಜಾತ್ರೆ ನಡೀತಾ ಇರ್ಬೋದು, ಅದಕ್ಕಾಗಿ ತುಂಬಾ ಜನ ಇದ್ದಾರೆ ಮತ್ತು ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಡೌನು ನಾವು ಆಟೋ ನಿಲ್ಲಿಸಿದ್ರಲ್ಲ, ಅಲ್ಲಿಂದ ಡೌನ್ಗೆ ಇಲ್ಲಿ ನಡ್ಕೊಂಬಂದರೆ ಆ ದೇವಸ್ಥಾನ ಸಿಗುತ್ತೆ. ನೋಡಿ ಎಷ್ಟು ಡೌನ್ ಇದೆ, ಇದೊಂಥರ ಗುಡ್ಡ ಇದೆ, ತುಂಬಾ ಡೌನ್ ಇದೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಜನ ಇದ್ದಾರಲ್ಲ, ಅದೇ ಶಿವನ ದೇವಸ್ಥಾನ. ತುಂಬಾ ಜನ ಇದ್ದಾರೆ, ಏನೋ ಜಾತ್ರೆ ಇರ್ಬೋದು, ಏಕೆಂದರೆ ಈ ಊರಿಗೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬ ಜಾಸ್ತಿ ಜನ ಇದ್ದಾರೆ. ನೋಡಿ ಆಟೋಗಳೆಲ್ಲ ಬರ್ತಾ ಇದ್ದಾವೆ, ಅವ್ನು ಬರಲ್ಲ ಅಂತ ಅಂದ. ಒಟ್ಟಾರೆ ಎಲ್ಲ ಯಾವ ಕಡೆ ನೀವು ಯಾವುದೇ ಪ್ಲೇಸ್ಗೆ ಹೋದ್ರು ಈ ಥರ ಮೋಸಗಳು ಇದ್ದೇ ಇರ್ತದೆ, ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಇದೇನೇ ದೇವಸ್ಥಾನ, Tandava ಶಿವ ದೇವಸ್ಥಾನ ಅಂತ. ತುಂಬಾ ಚೆನ್ನಾಗಿದೆ ಪ್ಲೇಸು. ಪಕ್ಕದಲ್ಲೇ ಬೀಚ್ ಇದೆ, ಸಮುದ್ರ. ತುಂಬ ಜನ ಇದ್ದಾರೆ. ಜ ಇದೇ ಇದೇ ದೇವಸ್ಥಾನದ್ದು ಜಾತ್ರೆ ಇರೋದು. ಇಲ್ಲಿ ಒಬ್ಬರು ಕರ್ನಾಟಕದವ್ರು ಒಬ್ಬರು ಸಿಕ್ಕಿದ್ರು, ಅವರೂ ಪ್ಲೇಸ್ ನೋಡೋದಕ್ಕಾಗಿ ಬಂದಿದ್ದರು ಫ್ಯಾಮಿಲಿಯವರು. ಅವ್ರು ಹಂಗಂದ್ರೆ ಇಲ್ಲಿ ಜಾತ್ರೆ ನಡೀತಾ ಇದೆ ಅಂತ, ಅಲ್ಲಿ ಪಕ್ಕದಲ್ಲಿ ಅನ್ನದಾನ ಮಾಡ್ತಾ ಇದ್ದಾರಂತೆ, ಅಲ್ಲಿ ಹೋಗಿ ಊಟ ಮಾಡ್ಕೊಂಬನ್ನಿ ಅಂದರು. ಇರಲಿ ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ನಿಮಗೆ ಪ್ಲೇಸ್ ತೋರ್ಸೋಣ ಫಸ್ಟು ಅಂದ್ಬಿಟ್ಟು ಈ ಕಡೆ ಬಂದೆ.
ನೋಡಿ, ಇಲ್ಲಿ ಮುಂದೆ ಹೋದರೆ ಅಲ್ಲಿ ಬೀಚ್ ಸಿಗುತ್ತೆ. ಸಖತ್ತಾಗಿದೆ ಆ ಪ್ಲೇಸ್ ನೋಡೋದಕ್ಕೆ. ಕೆಂಪು ಮರಳಿನ ಸಮುದ್ರ ಅಂತ ಕರೀತಾರೆ ಇಲ್ಲಿ ಈ ಪ್ಲೇಸನ್ನು. ತುಂಬಾ ಕಲರ್ಫುಲ್ ಆಗಿರುತ್ತೆ. ಅದು ಮಧ್ಯಾಹ್ನ ಹೊತ್ತು ತುಂಬ ಚೆನ್ನಾಗಿ ಕಾಣುತ್ತಂತೆ. ಸಮುದ್ರ ದಡದಲ್ಲಿ ಈ ಥರ ತೆಂಗಿನ ಮರಗಳಿದ್ರೆ ನೋಡೋದಕ್ಕೆ ಪ್ರಕೃತಿ ಸಖತ್ತಾಗಿ ಕಾಣುತ್ತೆ. ನೋಡಿ, ಇಲ್ಲಿ ಸುಮ್ ತುಂಬ ಆಳವಾದ ಬಂಡೆಗಳು, ಆಳ ಇದೆ ಇಲ್ಲಿ. ಸಖತ್ ಬಂಡೆಗಳು, ಇಲ್ಲಿ ಎಲ್ಲೂ ಇಳಿಯೋಕ್ಕಾಗಲ್ಲ.
ಸರ್, ಅಲ್ಲಿ ಎಂಟ್ರಿ ಹಾಂ ಒಳಗಡೆ ದೇವಸ್ಥಾನದ ಒಳಗಡೆ
പോയിട്ട്.
ಅದು
ആ, ഇപ്പം എടുക്കാൻ പറ്റില്ല, അമ്പലം തുറന്നിട്ട്.
ಯಾವ ಸೈಡ್ ಹೋಗ್ಬೇಕು?
ആ ആ- ആ സൈഡ് ഓപ്പൺ.
ಅಲೋ ಇದೆಯಾ?
ആ.
ಇಲ್ಲ, ದೇವಸ್ಥಾನಕ್ಕೆ ಬಂದು ಹೋಗ್ಬೇಕು.
ആ, എന്താ ഫ്രണ്ടില്ലേ?
ಹಾಂ, ಫ್ರಂಟು.
ആ ഫ്രണ്ട് വഴി. അപ്പം ആ ദീപാരാധന കഴിഞ്ഞിട്ട് ശിവേലി കഴിഞ്ഞിട്ടേ എടുക്കുള്ളൂ. ശിവേലി കഴിഞ്ഞിട്ട് അകത്ത് കയറാം.
ಹಾಂ,
അകത്ത് കയറിയിട്ട് അവിടെ എടുക്കാം ഫോട്ടോ.
Okay okay.
Statue ಹತ್ರಕ್ಕೆ ಇಲ್ಲೇ ಪಕ್ಕದಲ್ಲೇ ಹೋಗಿ ನಿಮಗೆ ಆ ಸ್ಟ್ಯಾಚು ಹತ್ರಕ್ಕೆ ಹೋಗುತ್ತೆ ಅಂತ ಅಂದರು. ಅದಕ್ಕಾಗಿ ಇಲ್ಲೇ ಬಂದೆ. ಇಲ್ಲಿಂದ ನೋಡೋದಕ್ಕೆ ಸಮುದ್ರ ಏನು ಸಖತ್ತಾಗಿ ಕಾಣುತ್ತೆ ಗುರು, ಸೂಪರಾಗಿದೆ. ಬಂಡೆ ಮೇಲೆ ನಿಂತ್ಕೊಂಡು ಅಲ್ಲಿ ಫೋಟೋ ತೆಗಿತಾ ಇದ್ದಾರೆ ನೋಡಿ. ಇಲ್ಲಿಂದ ಮೇಲಿಂದ ನೋಡಿದ್ರೆ ಸಖತ್ತಾಗಿ ಕಾಣುತ್ತೆ. ಇವಾಗ ನಾನು ಸ್ಟ್ಯಾಚು ಹತ್ರ ಬಂದಿದ್ದೀನಿ. ಈಗ ಶಿವ ತಾಂಡವ ಸ್ಟ್ಯಾಚುನ ನಿಮಗೆ ತೋರಿಸ್ತೀನಿ. ಸಖತ್ತಾಗಿದೆ. ಇಲ್ಲಿಂದ ಒಂದು ನೂರು ಅಡಿ ಮೇಲಿದೆ. ನೀವು ಇಲ್ಲಿ ಕೇರಳಕ್ಕೆ ಬಂದಾಗ ಇಲ್ಲಿ Thiruvananthapuram ದಿಂದ ಹದಿನಾಲ್ಕು ಕಿಲೋಮೀಟ್ರ್ ಕನ್ಯಾಕುಮಾರಿ ಹೈವೇಲಿ ನೀವು ಬಂದರೆ ಈ ಸ್ಟ್ಯಾಚು ಸಿಗುತ್ತೆ. ಕನ್ಯಾಕುಮಾರಿ ಹೈವೇಯಿಂದ ಒಂದು ಸ್ವಲ್ಪ ಒಳಕ್ಕೆ ಹೋಗಬೇಕು, ಒಂದು ಐದು ಕಿಲೋಮೀಟ್ರ್ ಒಳಗಡೆ ಹೋಗಿದ್ರೆ ಇಲ್ಲಿ azhimala ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಈ ಸ್ಟ್ಯಾಚು ಇರೋದು. ತುಂಬ ಸಖತ್ತಾಗಿದೆ. ಶಿವತಾಂಡವ ಸ್ಟ್ಯಾಚುನ ಈ ಸಿಮೆಂಟ್ನಿಂದ ಕಟ್ಟಿರೋದು. ಇದು ಸಿಮೆಂಟ್ ಬಳಸಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ, ಸಖತ್ತಾಗಿದೆ.
ನೋಡಿ ಅಲ್ಲಿ ದೊಡ್ಡ ಒಂದು ದೊಡ್ಡದೊಂದು ಹಡಗೆ ಒಯ್ದು ಹೋಗ್ತದೆ ಅಲ್ಲಿ, ಗೂಡ್ಸ್ ಹಡಗು. ಕಣ್ಣೇ ಬಿಡಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿದೆ.
ಅಲ್ಲಿ ಹೋಗ್ತಾರೆ ಹಡಗನ್ನ ನೋಡಿ ಎಲ್ಲ ಫೋಟೋ ತಗೊಳ್ತಾ ಇದ್ದಾರೆ, ಸೆಲ್ಫಿ ತಗೋತಾ ಇದ್ದಾರೆ. ಸ್ಟ್ಯಾಚು ಪಕ್ಕದಲ್ಲೇ ಇದು ದಿ- ಶಿವನ ದೇವಸ್ಥಾನ. ಒಳಗಡೆ ಫೋಟೋ ತೆಗಿಯಂಗಿಲ್ಲ, ಆದ್ರೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೋದು. ಹೋಗಿ ಮಾಡ್ಕೊಂಬಂದೆ. ನೋಡಿ, ದೇವಸ್ಥಾನದಿಂದ ಯಾವ ತರ ಕಾಣುತ್ತೆ ವ್ಯೂ.
Thiruvananthapuram ನಲ್ಲಿ ಸಿಗಂತ ಇರೋಂಥ ಜಾಗ ಇರೋಂಥ ಜಾಗ ಇದು ಶಿವ Tandava ಸ್ಟ್ಯಾಚ್ಯೂ ಇದು. ಇದು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಶಿವ ದೇವಸ್ಥಾನ ಇದೆ, ಶಿವ ಟೆಂಪಲ್. ಇವತ್ತೇನೋ ಫಂಕ್ಷನ್ ಇತ್ತೇನೋ, ಇವತ್ತು ದೊಡ್ಡ ಪೂಜೆ ಇತ್ತೇನೋ, ಅದಕ್ಕಾಗಿ ಫಂಕ್ಷನ್ ತುಂಬ ಚೆನ್ನಾಗಿ ಜೋರ ಮಾಡಿದ್ರು. ಇಲ್ಲಿ ಊಟ ಕೊಡ್ತಾಯಿದ್ರು, ಇಲ್ಲಿ ಕುಸುಕ್ಲಕ್ಕಿ ಅನ್ನ ಊಟ ಅನ್ನ ಪ್ರಸಾದ ಕೊಡ್ತಾಯಿದ್ರು. ಮತ್ತೆ ನೋಡಿ ಶಿವ Tandava ಈಗ ಸ್ಟ್ಯಾಚು ಸೂಪರಾಗಿ ಕಾಣುತ್ತೆ. ಇಲ್ಲಿ ಮಾಡಿರೋಂಥ ಪ್ರತಿಮೆ ಇದು, ಈಗ ಇವಾಗ ಶುರು ಮಾಡಿರೋಂಥ ಪ್ರತಿಮೆ ಇದು. ಮುಗ್ದಿದೆ, ಕಂಪ್ಲೀಟ್ ಆಗಿದೆ ಇದ್ರದ್ದು ಸ್ಟ್ಯಾಚುದು. ಇನ್ನು ಅಲ್ಪ ಸ್ವಲ್ಪ ಇಲ್ಲಿ ಬಾಕಿ ಉಳಿದಿದೆ ಮಾಡೋಂಥದ್ದು ಕೆಲಸನ. ಇದು ಮಾಡಿದ್ರೆ ಮುಗಿದ್ರೆ ಎಲ್ಲ ರೆಡಿ ಆದಂಗೆ. ನೋಡಿ ಇಲ್ಲೆಲ್ಲ ಬಿಲ್ಡಿಂಗ್ ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಸಖತ್ತಾಗಿದೆ ಇದು ಪ್ಲೇಸು. ಹತ್ರದಿಂದ ನೋಡೋಕ್ಕೆ ಆ ಡಿಸೈನ್ ಮಾಡಿದಾರಲ್ಲ, ಅದು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಈ ಸ್ಟ್ಯಾಚು ಅಷ್ಟು ಚೆನ್ನಾಗಿದೆ. ಪಕ್ಕದಲ್ಲೇ ಒಂಥರ ಮುರುಡೇಶ್ವರ ಫೀಲ್ ಬರುತ್ತೆ ಇಲ್ಲಿ. ಮುರುಡೇಶ್ವರದಲ್ಲಿ ಕೂತಿರೋ ಅಂಥ ಸ್ಟ್ಯಾಚು, Tandava ಸ್ಟ್ಯಾಚು ಇದು.